ಮುಂಜಾನೆ ತಂಪಾಗಿರುವಂಥ ವಾತಾವರಣ, ವಿವಿಧ ಹಕ್ಕಿಗಳ ಇಂಚರದ ನಾದ, ಹಚ್ಚ ಹಸಿರಾಗಿರುವಂಥ ಒಂದು ಪ್ರಕೃತಿಯ ಸೌಂದರ್ಯ. ಆ ಸೌಂದರ್ಯ ನಾವು ಅನುಭವಿಸ್ತಾ ಅನುಭವಿಸ್ತಾ ಪರಮಪೂಜ್ಯ ನಡೆದಾಡುವ ದೇವರಾಗಿರುವಂಥ ಬುದ್ಧಿಜಿಯವರ ಒಂದು ತಾವು ನಡೆದಾಡಿರುವಂಥ ಸ್ಥಳದಲ್ಲಿ, ವಾಸಿಸಿರುವಂಥ ಸ್ಥಳದಲ್ಲಿ ನಾವೆಲ್ಲರೂ ಕುತ್ಕೊಂಡಿವಿ. ಮತ್ತು ಬುದ್ಧಿಜಿಯವರ ಒಂದು ಅದ್ಭುತವಾಗಿರುವಂಥ ಶ್ರೇಷ್ಠ ಯೋಗಿಗಳು, ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಅದ್ಭುತವಾಗಿರುವಂಥ ಜೀವನದಲ್ಲಿ ಹೆಚ್ಚು ಯೋಗದ ಒಂದು ಶಕ್ತಿಯನ್ನು ಪಡ್ಕೊಂಡವ್ರು ಯಾರಪ್ಪ ಅಂದರೆ ಪರಮ ಪೂಜ್ಯ ಬುದ್ಧಿಜಿಯವರು. ಆ ಬುದ್ಧಿಜಿಯವರ ಪಾದಚರಣಗಳಿಗೆ ನಾನು ಹೃತ್ಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನನಗೆ ಅದ್ಭುತವಾಗಿರುವಂಥ ಯೋಗದ ಶಕ್ತಿಯನ್ನು ಕೊಟ್ಟಿರುವಂಥ ಮತ್ತು ನನ್ನ ಪ್ರತಿಯೊಂದು ಯೋಗಕ್ಕೆ, ಯೋಗದ ಶಿಬಿರಗಳಿಗೆ ಮತ್ತು ನನ್ನ ಬಾಳಿನಲ್ಲಿ ಅಥವಾ ನಾನು ಒಂದು ಹೊರಜಗತ್ತಿಗೆ ತೋರಿಸಿಕೊಟ್ಟಿರುವಂಥ, ಹೊರದೇಶಕ್ಕೆ ಮೊಟ್ಟ ಮೊದಲಿಗೆ ನನ್ನನ್ನು ಕರ್ಕೊಂಡು ಹೋಗಿ ಯೋಗದ ಒಂದು ಪ್ರದರ್ಶನವನ್ನು ಮಾಡಿಸಿರುವಂಥ ಪರಮ ಪೂಜ್ಯ, ನನಗೆ ಬಹಳಷ್ಟು ಅದ್ಭುತವಾಗಿರುವಂಥ ಸಿಕ್ಕಿರುವಂಥ ಗುರುದೇವರು ಅಂದರೆ ಡಾಕ್ಟರ್ ಅಮೃತಾನಂದ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ, ನಾವು ಮತ್ತು ನಿಮ್ಮೆಲ್ಲ ಗುರು ಹಿರಿಯರು, ನೀವೆಲ್ಲ ಗುರು ಹಿರಿಯರು, ತಾಯಂದಿರು ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂಥ ಪರಮ ಪೂಜ್ಯರುಗಳಿಗೂ ಎಲ್ಲರಿಗೂ ಕೂಡ ನಾನು ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ನೋಡಿ, ಈ ಯೋಗ ಅನ್ನೋದು ಒಂದು ಶಬ್ದ ಬಹಳ ಮಾರ್ಮಿಕವಾಗಿ ಪರಿಣಾಮಕಾರಿಯಾಗಿ ನಮ್ಮ ಜೀವನಕ್ಕೆ ಅದ್ಭುತ ಶಕ್ತಿಯನ್ನು ನೀಡುವಂಥದ್ದು. ಆ ಶಕ್ತಿ ಇಂಥ ಗುರುದೇವರುಗಳ ಒಂದು ಮಾರ್ಗದ ಜ್ಞಾನ ಬಹಳ ಅವಶ್ಯಕವಾಗಿರುತ್ತೆ. ಎಲ್ಲಿ ಜಗತ್ತೊಳಗ ಗುರುದೇವನ ಒಂದು ಜ್ಞಾನ ಶಕ್ತಿ ಅದನ್ನು ಕೇಳೋದು, ಅದನ್ನು ಅನುಭವಿಸೋದು, ಅವರ ಒಂದು ದರ್ಶನವನ್ನು ಪಡ್ಕೊಳ್ಳುವುದು, ಅವರು ವಾಸಿಸಿರುವಂಥ ನಡೆದಾಡಿರುವಂಥ ಸ್ಥಳದಲ್ಲಿ ಇರುವಂಥದ್ದೇ ಬಹಳ ಶ್ರೇಷ್ಠವಾಗಿರುವಂಥ ಒಂದು ಯೋಗ. ಆ ಯೋಗವನ್ನು ಪುಣ್ಯವಂತರಿಗೆ ಮತ್ತು ಯಾವ್ಯಾವ ಜನ್ಮೊಳಗ ಗುರುವಿನ ಸೇವಕನಾಗಿ, ಗುರುವಿನ ಗುಲಾಮನಾಗಿ, ಗುರುವಿನ ಒಂದು ಆಜ್ಞೆ ಪ್ರಕಾರ ನಡೆದುಕೊಂಡವರಿಗೆ ಮಾತ್ರ ಈ ಜನ್ಮದಲ್ಲಿ ಆ ದರ್ಶನ, ಆ ಮಾತು, ಆ ಒಂದು ಪಾದ ಸ್ಪರ್ಶ ಆಗಿರುವಂಥ ಜಾಗವನ್ನು ಮಾತ್ರ ಸಿಗ್ತಾ ಇರತ್ತೆ. ನೋಡಿ, ನಾವೆಲ್ಲರೂ ಪುಣ್ಯವಂತರು, ನಾವೆಲ್ಲರೂ ಶ್ರೇಷ್ಠವಂತರು. ಅಂಥವರು ನಡೆದಾಡಿರುವಂಥ, ಅಂಥವರು ಮಾತುಗಳನ್ನು ಕೇಳುವಂಥ, ಅಂಥವರು ಕೊಟ್ಟಿರುವಂಥ ಜೀವನದ ಮೌಲ್ಯಗಳಿದಾವಲ್ಲ, ಅದನ್ನು ಪಡ್ಕೊಳ್ತೀವಲ್ಲ, ಅತ್ಯಂತ ಶ್ರೇಷ್ಠವಾಗಿರುವಂಥ ಜೀವನ. ಯಾಕೆ ಮನುಷ್ಯನಿಗೆ ಗುರುದರ್ಶನ ಬಹಳ ಮುಖ್ಯ. ಜಗತ್ತೊಳಗ ನಮ್ಗೇನೇ ಕಷ್ಟ ಇರಲಿ, ಎಷ್ಟೇ ಜೀವನದೊಳಗ ಅವಮಾನ, ಅಪಮಾನ, ರೋಗ, ರುಜಿನೆ, ಸೋಲು ಏನದಾವಲ್ಲ, ಅವೆಲ್ಲವೂ ಕೂಡ ಬಂದರೂ ಕೂಡ ಎದುರಿಸುವ ಶಕ್ತಿ ಕೊಡೋರು ಯಾರಪ್ಪ ಅಂದ್ರೆ ಗುರುದೇವ. ಆ ಗುರುದೇವ ಕೊಡುವಂಥ ಶಕ್ತಿ ಈ ಜಗತ್ತೊಳಗ ಮತ್ತಾರು ಕೊಳ್ಳಾರದಂಥದ್ದು ಒಂದು ಔಷಧಿ ಇದ್ದಂತೆ. ಗುರುದೇವರುಗಳು ಕೊಡುವಂಥ ಒಂದು ಶಕ್ತಿ ಅದ್ಭುತವಾಗಿರುವಂಥದ್ದು. ತಾವೆಲ್ಲರೂ ಕೂಡ ನಾನು ಗುರುದೇವರಿಂದ ಪಡ್ಕೊಂಡಿರುವಂಥ ಪರಮ ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರು ಕೊಟ್ಟಿರುವಂಥ ಒಂದು ಅಮೃತವಾಗಿರುವಂಥದ್ದು ಒಂದು ಔಷಧಿ ಯಾವುದಂದ್ರೆ ಅದು ಯೋಗ. ಅದು ಆರೋಗ್ಯಕ್ಕೆ ದಿವ್ಯ ಔಷಧಿ. ಮತ್ತು ನಮ್ಮಲ್ಲಿ ಆ ಆರು ಯೋಗ್ಯಗಳೇ ಇರಬೇಕು. ನಿನ್ನೆ ಮುಕ್ತಿ ಒಳಗ ಆರು ಗುಣಗಳು ಹೇಳಿದ್ರು. ಇಲ್ಲಿ ಆರೋಗ್ಯ ಹೆಸರೊಳಗೆ ಆರು ಇದೆ. ಆರು ಯೋಗ್ಯಗಳು ಇದ್ದ ವ್ಯಕ್ತಿ ಅವ್ರಿಗೇನಾಗತ್ತೆ? ಆರೋಗ್ಯ ಅಂತ ಇರತ್ತೆ. ಮೊದಲು ಆರೋಗ್ಯ ಇರಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಸರಿಯಾಗಿ ಕುಳಿತುಕೊಳ್ಳುವಂಥ ಸ್ಥಿತಿಯನ್ನು ಹೊಂದಿರಬೇಕು. ಸರಿಯಾಗಿ ನೋಡ್ರಿ, ಹೆಂಗೆ ಕುತ್ಕೋಬೇಕಂದ್ರೆ ಬೆನ್ನ ನೇರಿಟ್ಕೊಳ್ಳಿ ಆರಾಮ್ಸೆಯಾಗಿ, ನೀವು ಚಂದಾಗಿ ಕುತ್ಕೋರಿ. ಅದು ಬಹಳ ಚಂದಿದೆ. ಪತಂಜಲಿ ಮಹರ್ಷಿಗಳು ಅಪ್ಪರ್ ನನಗೊಂದು ಪತಂಜಲಿ ಯೋಗ ಸೂತ್ರದೊಂದು ಬುಕ್ ಕೊಟ್ಟರು 2023. ಇದು ಚಂದಾಗಿ ಓದು ಅಂತೇಳಿ.
ಅಲ್ಲಿ ನಾನು ಓದಿದ್ದು ಕೇವಲ ಒಂದು 3 ಸೂತ್ರ. ಆ ಸೂತ್ರ ಒಳಗೆ ಒಂದನೇ ಸೂತ್ರ ಏನಪ್ಪ ಅಂದ್ರೆ ಆಸನ. ಹೆಂಗಿರ್ಬೇಕು ಆಸನ, ಕೇಳುವ ಹೊತ್ನ್ಯಾಗ ಹೆಂಗಿರ್ಬೇಕು, ಗುರುವಿನ ದರ್ಶನ ತೆಗೆದುಕೊಳ್ಳಾಗ ಹೆಂಗಿರ್ಬೇಕು, ಗುರುವಿನ ಪ್ರವಚನವನ್ನು ಕೇಳುವಾಗ ಹೆಂಗಿರ್ಬೇಕು, ನಮ್ಮ ದೇಹದ ಸ್ಥಿತಿ, ಅದೇ ಆಸನ. ನೀವು ಕುತ್ಕೊಂಡ್ರಲ್ಲ, ಇದನ್ನು ಕೈ ಮುದ್ರೆ ಇಟ್ಕೊಳ್ಳಿ ಹಿಂಗೆ. ಎಲ್ಲರೂ ಪ್ರಾಕ್ಟಿಕಲ್ ಇದು ಯೋಗ ಪ್ರಾಯೋಗಿಕ. ನಾವು ಸ್ವಲ್ಪ ಮೆಡಿಕಲ್ನಾಗ ಇರುವುದರಿಂದ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಮಾತ್ರ ಲಾಭ. ಬರೇ ಕೇಳುವುದರಿಂದ ಈ ಯೋಗವನ್ನು ಬರಲ್ಲ, ಬರೇ ನೋಡುವುದರಿಂದ ಈ ಯೋಗವನ್ನು ಬರಲ್ಲ. ಆ ಯೋಗ ಬರ್ಲಿಕ್ಕಂದ್ರೆ ಯೋಗ್ಯತೆ ನಮಗಿರಲ್ಲ. ಆಮೇಲೆ ಆ ಯೋಗ್ಯತೆ ನನಗಿಲ್ಲಂದ್ರೆ ಆರೋಗ್ಯ ನನಗಿಲ್ಲ. ಇಷ್ಟೇ. ಆರೋಗ್ಯ ಅಂದ್ರೆ ಏನು ದೊಡ್ಡ ಏನು ಶಕ್ತಿ ಏನಲ್ಲ, ನಮ್ಮ ಕಡೆ ಇರುತ್ತೆ, ಅದು ಗುರು ಕೊಟ್ಟು ಬಿಟ್ಟಿರ್ತಾನೆ. ಈ ದೇಹ ರೋಗ ರುಜಿನಗಳ ಗೂಡು, ಯಾವಾಗ ಯಾವ ರೋಗ ಬರ್ತೈತಿ ಗೊತ್ತಿಲ್ಲ. ಈಗ ಅಕಾಲಿಕ ಮರಣ, ಅಕಾಲಿಕ ರೋಗ, ಅಕಾಲಿಕ ಮುಪ್ಪು, ಇವು ಮೂರು ಜಲ್ದಿ ಬರ್ತಾ ಇದೆ. ಕಾಲಕ್ಕೆ ತಕ್ಕಂತೆ ರೋಗ ಇಲ್ಲ, ಕಾಲಕ್ಕೆ ತಕ್ಕಂತೆ ಮರಣ ಇಲ್ಲ, ಕಾಲಕ್ಕೆ ತಕ್ಕಂತೆ ವಯಸ್ಸು ಮುಪ್ಪು ಇಲ್ಲ. ಯಾವಾಗೋ ಮುಪ್ಪಾಗ್ತಿರ್ತೈತಿ, ತಲೆ ಅನುಕೂಲ ಯಾವಾಗೋ ಬೆಳಗಾತೈತಿ, ಚಸ್ಮಾ ಯಾವಾಗೋ ಬರ್ತೈತಿ, ಯಾವಾಗೋ ಸುಗರ್ ಬರ್ತಿರ್ತೈತಿ ಸಣ್ಣಾಗಿದ್ದಾಗೆ. ನೋಡಿ, ನಾನು ನೋಡ್ತಿರ್ತೀನಿ BLD ಒಳಗೆ ಪೇಷೆಂಟ್ಗಳು. ಅದಕ್ಕೆ ನಾವೇನಂದ್ರೆ ಸರಿಯಾದ ಗುರುವಿನ ಮಾರ್ಗದರ್ಶನವನ್ನ ಅನುಸರಿಸೋದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಈಗ ಕೆಲವೊಂದಿಷ್ಟು ನನಗ ಅಮೃತಾನಂದ ಸ್ವಾಮೀಜಿ ಗುರುಗಳು ಕಲಿಸಿರುವಂಥ ಸರಳ ಟೆಕ್ನಿಕ್ಕನ್ನು ಹೇಳಿಕೊಡ್ತೀನಿ. ತಾವೆಲ್ಲರೂ ಅಲ್ಲೇ ಕುತ್ಕೊಂಡು ಮಾಡಿ ಅದನ್ನು ಅನುಭವಿಸೋಣ. ಕೈ ಮುದ್ರೆ ಇಟ್ಕೊಳ್ಳಿ, ಹಿಂಗೆ ಎಲ್ಲರೂ ಕುತ್ಕೊಳ್ರಿ. ಇದಕ್ಕೆ ಯೋಗಕ್ಕೆ ವಯಸ್ಸು, ನಾನು ಸಣ್ಣವ, ನಾ ದೊಡ್ಡವ, ನಾನು ಕುಂದಿರ್ಲಕ್ಕ ಬರಲ್ಲ, ನನ್ನ ನಿಂದಿರ್ಲಕ್ಕ ಬರಲ್ಲ, ಯಾವ ನಿಯಮಗಳು ಬೇಡ. ಆರಾಮ್ ಕುತ್ಕೊಳ್ಳೋದು. ಬೆನ್ನಿನ ಮೂಳೆ ನೇರ ಇಟ್ಕೋಬೇಕು. ಮೇನಿರೋದೇ ಬೆನ್ನಿನ ಒಳಗೆ, ಬೆನ್ನಿನ ಮೂಳೆ ಒಳಗೆ ಶಕ್ತಿ ಇರೋದು. ಶಕ್ತಿ ಕೇಂದ್ರಗಳು, ಶಕ್ತಿ ಬಿಡುಗಡೆ ಮಾಡುವಂಥ ಜಾಗ, ಔಷಧಿ ಬಿಡುಗಡೆ ಮಾಡುವಂಥ ಜಾಗ ನಮ್ಮೊಳಗದಾವ.
ಔಷಧಿನೇ ಬಿಡುಗಡೆ ಮಾಡತ್ತೆ. ಏನೇ ನೀ ಗುಳಿಗೆ ತಗೋ, ಔಷಧ ತಗೋ, ಏನೇ ತಗೋ, ಒಳಗೋಗಿ ಅದನ್ನೇನು ಕಾರ್ಯಕ್ರಿಯೆಗಳು ಆದಾಗ ಮಾತ್ರ ಆ ಶಕ್ತಿ ನಮಗೆ ಔಷಧಿ ಆಗತ್ತೆ, ಆರಾಮ ಅನಿಸುತ್ತೆ. ಅದೇನಾದರೂ ಆಗ್ಲಿಕ್ಕಂದ್ರೆ ನಮಗೇನು ಯಾವ ರೋಗನೂ ಕಡಿಮೆ ಆಗಲ್ಲ. ಅದಕ್ಕಾಗಿ ಬೆನ್ನು ನೇರಿಟ್ಕೊಳ್ರಿ, ಕುತ್ತಿಗೆ ನೇರಿರಲಿ, ಸೀದಾ ನೇರವಾಗಿ ಒಂದು ವಿಧಾನ, ಗುರುದೇವರ ಮುಖದ ಪ್ರಸನ್ನ ಚಿತ್ತವಾಗಿರುವಂಥ ಆ ಒಂದು ಸೌಂದರ್ಯವನ್ನು ನೋಡಿ, ಪ್ರಸನ್ನತೆಯಿಂದ ಕೂಡಿರುವಂಥ ಮುಖವನ್ನು ನೋಡ್ರಿ. ಹಾಗೆ ನೋಡ್ತಾ ನೋಡ್ತಾ ಸಮಾಧಾನವಾಗಿ, ಶಾಂತವಾಗಿ, ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಹಗುರವಾಗಿ ಕಣ್ಮುಚ್ಚಿ, ರೆಪ್ಪೆ ಮೇಲೆ ರೆಪ್ಪೆ ಇಟ್ಟು ಹಗುರವಾಗಿ ಕಣ್ಮುಚ್ಚ್ರಿ, ಸ್ವಲ್ಪ ಸ್ವಲ್ಪ ಕಣ್ಮುಚ್ಚ್ರಿ. ಮುಚ್ಚಿರುವಂಥ ರೆಪ್ಪೆ ಒಳಗಡೆ ಇರುವಂಥ ಕಣ್ಣಿನ ಗುಡ್ಡೆಗಳನ್ನು ಅದನ್ನ ಆ ಕಡೆ ಈ ಕಡೆ ತಿರುಗಿಸ್ಬೇಡಿ. ಅದು ಆ ಕಣ್ಣಿನ ಗುಡ್ಡೆಗಳನ್ನು ಹೃದಯದ ಕಡೆಗೆ ಅಥವಾ ನೆಲದ ಕಡೆಗೆ ಅದನ್ನು ದೃಷ್ಟಿಯನ್ನು ತಿರುಗಿಸಿಡಿ. ಇದು ಬಹಳ, ಯಾಕಂದ್ರೆ ಈ ಹಚ್ಚ ಹಸಿರಾಗಿರುವಂಥ ಮರಗಿಡಗಳ ಮಧ್ಯದಲ್ಲಿ ಗಾಳಿ ಬೆಳಕು ಸಿಗುವಂಥ ಸ್ಥಳದಲ್ಲಿ ಗುರುದೇವರಗಳ ಪಾದ ಸ್ಪರ್ಶ ಆಗಿರುವಂಥ ಸ್ಥಳದಲ್ಲಿ ಮಹಾಮೌನವಾಗಿ, ಇದು ಗುರುದೇವರು ಕೊನೆಯ ಒಂದು ಪತ್ರದೊಳಗ ಮಹಾಮೌನ ಅಂತ ಒಂದು ಶಬ್ದ ಯೂಸ್ ಮಾಡ್ಯಾರ. ಬಹಳ ಪರಿಣಾಮಕಾರಿಯಾಗಿರುವಂಥ ಶಬ್ದ, ಮೂರು ಶಬ್ದ ಯೂಸ್ ಮಾಡ್ಯಾರ ಪರಮ ಪೂಜ್ಯ ಬುದ್ಧಿಜಿಯವರು. ಒಂದು ಮಹಾಮೌನ, ಒಂದು ಬಯಲು, ಒಂದು ಶೂನ್ಯ ಸತ್ಯ. ಶೂನ್ಯ ಸ್ಥಿತಿಯಲ್ಲಿರಿ. ನೋಡಿ, ಮೋಡ ಕವಿದಂಥ ವಾತಾವರಣ ಕಣ್ಣು ಮುಚ್ಚಿದಾಗ ಮಾತ್ರ ನಮಗೆ ಅನುಭವ ಸಿಗ್ತಾ ಇರತ್ತೆ. ಕಣ್ಣು ಮುಚ್ಚಿದ್ರೆ ಇದು ಕತ್ತಲೆ ಅಲ್ಲ, ಇದು ಜ್ಞಾನದ ಬೆಳಕು. ನಿನ್ನನ್ನು ನೀನು ಅರಿತುಕೊಳ್ಳುವಂಥ ಸ್ಥಿತಿ, ಗುರುದರ್ಶನವನ್ನ ಪಡಿಕೊಳ್ಳುವಂಥ ಸ್ಥಿತಿ. ಈ ಗುರುದೇವರನ್ನ, ಗುರುದೇವರಗಳ ಶಕ್ತಿಯ ಒಂದು ಆಗಾರವನ್ನ ಕಣ್ಣು ಮುಚ್ಕೊಂಡು ನೋಡುವಂಥ ವಿಶೇಷ ಶಕ್ತಿ ನಮಗೆ ಇದರೊಳಗೆ ಸಿಗ್ತಾ ಇರತ್ತೆ.
ನೋಡ್ಕೊಳ್ಳಿ, ಎಷ್ಟು ಚಂದ ಹಕ್ಕಿಗಳು ಇಂಚರ ನಾದವನ್ನು ಕೊಡ್ತಿರ್ತಾವು. ಮುಂಜಾನೆ ಈ ಸೂರ್ಯನ ಕಿರಣಕ್ಕ ಹೂಗಳು ಎಷ್ಟು ಚಂದ ಅರಳಿರ್ತಾವು. ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಮುಖ ಅರಳಬೇಕು, ಬೆನ್ನು ನೇರಿರ್ಬೇಕು. ವಯಸ್ಸಾದರೂ ಕೂಡ ಬೆನ್ನು ನೇರ. ಯಾವಾಗ ಮನುಷ್ಯನ ಬೆನ್ನು ನೇರ ಎಷ್ಟು ಇಟ್ಕೋತೀರಿ ಅಷ್ಟು ಅದ್ಭುತವಾಗಿರುವಂಥ ಆರೋಗ್ಯವನ್ನು ನೀವೇ ಸಂಪಾದಿಸ್ತೀರಿ. ಆರೋಗ್ಯವನ್ನು ನೀವೇ ಸಂಪಾದಿಸ್ತೀರಿ. ಅದಕ್ಕೇನು ರೊಕ್ಕ ಕೊಟ್ಟು ತಗೊಳ್ಳೋದು ಅವಶ್ಯಕತೆ ಇಲ್ಲ. ಕೋಟಿಗಟ್ಟಲೆ ರೊಕ್ಕ ಕೊಟ್ಟರೂ ಆರೋಗ್ಯ ಸಿಗಲ್ಲ. ನಿಮ್ಮ ಕೋಟ್ಯಾನು ಕೋಟಿ ನೀನು ಏನು ಕೊಟ್ಟರೂ ಗುರುದೇವರು ಕೊಟ್ಟಿರುವಂಥ ಆರೋಗ್ಯಕ್ಕೆ ಕೊಟ್ಟಿರುವಂಥ ಮಾರ್ಗಸೂಚಿಗಳನ್ನ ಅನುಸರಿಸಿದಾಗ ಮಾತ್ರ ಕೋಟಿಕ್ಕಿಂತ ಹೆಚ್ಚು ಗುರುದೇವರು ಆರೋಗ್ಯದ ಶಕ್ತಿಯ ಸೂತ್ರಗಳನ್ನು ನಮ್ಮೆಲ್ಲರಿಗೆ ಕೊಟ್ಟಾರ. ಆ ಶಕ್ತಿಯನ್ನ ಕೇಳಿ, ಸ್ವಲ್ಪ ಕೇಳಿ, ಸ್ಪಷ್ಟವಾಗಿ ಅರಿತುಕೊಂಡು ನಾವು ಅಳವಡಿಸಿಕೊಂಡಾಗ ಮಾತ್ರ ಆ ಶಕ್ತಿಯನ್ನು ಪಡ್ಕೊಳ್ಳಕ್ಕ ನಾವೆಲ್ಲರೂ ಅರ್ಹರಾಗ್ತೀವಿ. ಇಷ್ಟೇ ನಾವು ಗುರುದೇವರಲ್ಲಿ ಕೇಳಿಕೊಳ್ಳೋದಿಷ್ಟೇ. ಫಸ್ಟು ಆರೋಗ್ಯ, ನಂತರ ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಮಾರ್ಗಸೂಚಿಗಳು. ನಾನು ಕೆಲಸ ಮಾಡಕ್ಕ ಜ್ಞಾನದ ಸೂಚನೆಗಳು ನನಗೆ ಅವಶ್ಯಕತೆ ಇರುತ್ತೆ. ಇದು ಗುರುದೇವರುಗಳು ಕೊಡುವಂಥದ್ದು. ಗುರುದೇವರಲ್ಲಿ ಈ ಜ್ಞಾನದ ಮಾರ್ಗದ ಭಿಕ್ಷೆಯನ್ನು ಬೇಡಿಕೊಳ್ಳುವಂಥದ್ದು. ಬೇಡಿಕೊಳ್ಬೇಕು ಗುರುವಿನ ಮುಂದೆ. ಬೇಡಿಕೊಂಡಾಗ ಮಾತ್ರ ಕೃತಜ್ಞಾಭಾವದಿಂದ. ಗುರುದೇವರು ಇನ್ನೊಂದು ಶಬ್ದ ಯೂಸ್ ಮಾಡಿದ್ರು, ನಾನು ಎಲ್ಲರಿಗೂ ಎಲ್ಲದಕ್ಕೂ ಉಪಕೃತನಾಗಿರುತ್ತೇನೆ. ಉಪಕೃತ ಒಂದು ಶಬ್ದ. ಈಗ ತಾವುಗಳು ಉಪಕೃತರಾಗಿ ಕೃತಜ್ಞತೆಯಿಂದ ಕುತ್ಕೊಂಡು ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಹೊರಗಾಕಿ, ಮತ್ತೊಮ್ಮೆ ನಿಧಾನವಾಗಿ ಉಸಿರು ತಗೊಂಡು ನಿಧಾನವಾಗಿ ಉಸಿರು ಹೊರಗಾಕಿ. ನಮ್ಮ ಜೀವನ ಹೆಂಗಿರ್ಬೇಕಪ್ಪ ಅಂದ್ರೆ ಗಾಳಿ ಇದ್ದಂಗಿರ್ಬೇಕು. ಗಾಳಿ ದೇಹಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಒಳಗೆ ಹೋಗಿ ಶಕ್ತಿಯ ಕೊಟ್ಟು ತನ್ನ ಕಾರ್ಯವನ್ನು ಮಾಡುತ್ತೆ. ಗಾಳಿ ತನ್ನ ಕಾರ್ಯವನ್ನು ಮಾಡುವಾಗ ಬೇಡಾದದ್ದನ್ನು ಒಳಗೆ ಇಟ್ಕೊಳ್ಳಲೆ, ಇಮಿಡಿಯೇಟ್ಲಿ ಹೊರಗೆ ಹಾಕುತ್ತೆ. ನೋಡ್ಕೊಡ್ರಿ. ಅದಕ್ಕೆ ನಿಧಾನವಾಗಿ ಉಸಿರು ತಗೊಳ್ಳಿ, ಉಸಿರನ್ನು ಬಿಡಿ, ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡಿ. ಈಗ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಬಿಡುವಾಗ ಓಂಕಾರವನ್ನು ಹೇಳಿ. ಎಲ್ಲರೂ ಒಟ್ಟಿಗೆ ಹಾಕಿ ಒಂದೇ ಧ್ವನಿಯಲ್ಲಿ ಇಂಪಾಕಿ ಎಲ್ಲರೂ ರಾಗಬದ್ಧವಾಗಿ ಹೇಳೋಣ. ನೋಡಿ ಏನು ಚೇಂಜ್ ಆಗುತ್ತೆ. ಉಸಿರು ತಗೊಳ್ಳಿ. ಬುದ್ಧಿಜಿಯವರು ಇದರ ಬಗ್ಗೆ ಬಹಳ ಅದ್ಭುತವಾಗಿ ವಿಚಾರಗಳನ್ನು ಹೇಳ್ಯಾರ. ಈ ಒಂದು ಅಕ್ಷರ ಮಂತ್ರದ ಬಗ್ಗೆ ತಾವ್ಯಾರಾದರೂ ಕೇಳಿದ್ರೆ ಅಂದರೆ ಬಹಳ ಶ್ರೇಷ್ಠ ಅನುಭವದ ಅದು ಅನುಭಾವಿಗಳಾಗ್ತೀರಿ. ಹಾಗೆ ಇನ್ನೊಂದ್ಸರಿ ಸ್ಪಷ್ಟವಾಗಿ ಹೇಳಬೇಕು, ಈ ಒಂದು ಆಶ್ರಮ ಒಳಗಡೆ ಈ ಹಕ್ಕಿಗಳ ಇಂಚರನಾದ ಹೆಂಗ್ ಕೊಡ್ತಾವಲ್ಲ, ನಾವೆಲ್ಲರೂ ಓಂಕಾರದ ಜೇಂಕಾರದ ನಾದವನ್ನು ಕೊಟ್ಟು ಇಡೀ ದೇಹವನ್ನ ಪ್ರಜಾಗೃತ ಸ್ಥಿತಿಯಲ್ಲಿ ಇಡೋಣ. ತಗೊಳ್ಳಿ ಇನ್ನೊಮ್ಮೆ. ಅನುಭವಿಸಿ. ಇನ್ನೊಮ್ಮೆ. ಓ ಶ್ರೇಷ್ಠ ಯೋಗ ಓಂಕಾರವನ್ನು ಸ್ಥಿರವಾಗಿ ಕುತ್ಕೊಂಡು ಪ್ರತಿದಿನ ಮೂರೇ ಹೇಳಿ ಸಾಕು, 3 ಸಲ ಸಾಕು. ಎಲ್ಲರೂ ಅದ್ಭುತವಾಗಿರುವಂಥ ಶಕ್ತಿಯನ್ನು ಪಡ್ಕೊಳ್ತೀರಿ, ಅದ್ಭುತವಾಗಿರುವಂಥ ಗುರುದೇವರ ದರ್ಶನವನ್ನು ಪಡ್ಕೊಳ್ತೀರಿ. ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿ ಚಂದಾಗಿ ಉಜ್ಜಬೇಕ್ರಿ, ಕೈ ತುಂಬ ಶಾಖ ಬಿಡುಗಡೆ ಆಗಬೇಕು. ಮುಖಮಂಡಲ ಮೇಲೆ ಸ್ಮೂತಾಗಿ ಮಸಾಜ್ ಮಾಡ್ಕೋಬೇಕು. ಮತ್ತೆ ಕೈಗಳನ್ನು ಉಜ್ಜಬೇಕು, ಕಣ್ಣು ಯಾರೂ ತೆರಿಬಾರ್ದ್ರಿ. ಭಕ್ಷ್ಯ ಮಾಡ್ಕೊಂಡು ಕಣ್ಣಿನ ಮೇಲೆ ಇಟ್ಕೋಬೇಕು. ಬಟ್ಟಲಾಕಾರ ಮಾಡಿಕೊಂಡು ಕಣ್ಣಿಗೆ ಶಾಖವನ್ನು ಕೊಡ್ತಾ ಇರಬೇಕು. ಹಸ್ತಗಳಲ್ಲಿ ಇರುವಂಥ ಶಾಖ ಕಣ್ಣಿಗೆ ಕೊಡ್ತಾ ಶಾಖ ತಂಪಾಗುವವರೆಗೂ ಅದೇ ಸ್ಥಿತಿಯಲ್ಲಿರಬೇಕು. ಭಕ್ಷ್ಯ ನಿಧಾನವಾಗಿ ಕಣ್ಣು ಮುಂದೆ ತೆಗೆದುಕೊಂಡು ಬರಬೇಕು. ಒಂದು ಗೇಣ ಕಣ್ಣುಗಳನ್ನು ಪಳ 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 ಪಿಳಕಿಸ್ಬೇಕು. ನಿಧಾನವಾಗಿ ಕಣ್ಣು ಮುಚ್ಚಿ ಸಾವಕಾಶವಾಗಿ ಕಣ್ಣು ತೆರೆದ ಹಸ್ತದ ರೇಖೆಗಳನ್ನು ನೋಡಬೇಕು. ಸ್ಪಷ್ಟವಾಗಿ ಹಸ್ತದ ರೇಖೆಗಳು ಕಾಣ್ತಾ ಇರುತ್ತೆ. ಆ ಹಸ್ತಗಳಲ್ಲಿ ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರು ಮತ್ತು ಪರಮ ಪೂಜ್ಯ ಬುದ್ಧಿಜಿಯವರ ಭಾವಚಿತ್ರವನ್ನು ಕಾಣ್ತಾ ಅವರ ಮುಖದಲ್ಲಿರುವಂಥ ಪ್ರಸನ್ನತೆ, ಅವರ ಮುಖದಲ್ಲಿರುವಂಥ ಒಂದು ಮುಗುಳನಗೆ, ಅವರಲ್ಲಿರುವಂಥ ಜ್ಞಾನದ ಶಕ್ತಿಯನ್ನು ಕಾಣ್ತಾ ಕೈ ಜೋಡಿಸ್ಕೊಂಡು ತಲೆಬಾಗಿಸಿ ಕೃತಜ್ಞತೆಯ ಪ್ರಣಾಮಗಳನ್ನು ಸಲ್ಲಿಸ್ಬೇಕು. ನೋಡಿ, ಇಷ್ಟೇ ಯೋಗ. ಇದನ್ನು ಇಷ್ಟೇ ಮಾಡಿದ್ರೆ ಸಾಕು. ಊಟನ್ಯಾಗ ಉಪ್ಪಿನಕಾಯಿ ಕೊಟ್ಟಿವಿ ನಾವು. ನನಗೆ ಅಪ್ಪರ ಅಟ್ಟೇ ಉಪ್ಪಿನಕಾಯಿ ಕೊಟ್ಟಾರ. ನೀವು ಯಾವ್ಯಾವ ಉಪ್ಪಿನಕಾಯಿ ಹಚ್ಕೋತೀರಿ ಜೀವನದೊಳಗೆ ಹಚ್ಕೋರಿ. ಮಾವಿನಕಾಯಿ ಹಚ್ಕೋರಿ, ಮಾವಿನಕಾಯಿ ಹಚ್ಕೋರಿ, ಲಿಂಬೆಕಾಯಿ ಹಚ್ಕೋರಿ, ಲಿಂಬೆಕಾಯಿ ಹಚ್ಕೋರಿ. ನಿಮ್ಮ ಜೀವನದೊಳಗೆ ಇದು ಅದ್ಭುತವಾಗಿರುವಂಥದ್ದು. ನಾನು ಅನುಸರಿಸೀನಿ. ಗುರುದೇವರದ ಅಮೃತಾನಂದ ಸ್ವಾಮಿಗಳ ಬಂದ ಮಾರ್ಗಸೂಚಿ ಒಳಗೆ ಯೋಗದ ವಿಧಾನವನ್ನು ಅನುಸರಿಸೀನಿ. ನಿಮಗಿಂತ ಸಣ್ಣವ, ಗುರುವಿನಕ್ಕಿಂತ ಸಣ್ಣವ, ಹಿರಿಯರಿಗಿಂತ ಸಣ್ಣವ, ಸ್ವಲ್ಪ ಎಲ್ಲೋ ಒಂದು ಗುರುವಿನ ಒಂದು ಅರ್ಧ ಕಣದಷ್ಟು ಸುಮ್ಮ ಮನಸ್ಸಿಗೆ ಹಚ್ಕೊಂಡು ಅಭ್ಯಾಸ ಮಾಡೀನಿ. ಅಭ್ಯಾಸ ಮಾಡೋದಕ್ಕೆ ಈ ಒಂದು ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಇಷ್ಟೇ ಯೋಗ. ಇದೇನು ನಾವು ಇದನ್ನು ಮಾಡಬೇಕು, ದೊಡ್ಡ ಬೇಕು, ಏನೂ ಇಲ್ಲ. ನನಗೆ ಕೊಟ್ಟದ್ದಿಷ್ಟೇ. ಬುದ್ಧಿಜಿಯವರು ನನಗಿಷ್ಟೇ ಹೇಳಿದ್ದು. ದೊಡ್ಡ ಬುದ್ಧಿಜಿಯವರು ಏನು ಹೇಳಿದ್ರಪ್ಪ ಅಂದರೆ, ಏನಾದರೂ ಮಾಡ್ತಾ ಇರಬೇಕು, ಒಂದು ಶಬ್ದ. ಇನ್ನು ಎರಡನೇ ಶಬ್ದ, ನೀನು ಯೋಗ ಪಟುಗಳನ್ನು ರೆಡಿ ಮಾಡಬೇಕು, ಯೋಗಮಯವನ್ನಾಗಿ ಮಾಡಬೇಕು. ಎರಡು ಶಬ್ದ ಇಷ್ಟೇ. ಶಕ್ತಿ ಹಿಂಗೆ ಕುತ್ಕೊಂಡಿದ್ರು, ಎಲ್ಲ ಜನ ಕುತ್ಕೊಂಡಿದ್ರು, ಬುದ್ಧಿಜಿಯವರು ಹಂಗೆ ಕೂತಿದ್ರು. ನನಗೆ ಅಮೃತಾನಂದ ಸ್ವಾಮೀಜಿಯವರು ನೇಪಾಳಕ್ಕೆ ಕರ್ಕೊಂಡು ಹೋಗಿದ್ರು. ಬಂದದಕ್ಕೆ, ನೇಪಾಳಕ್ಕೆ ಹೋಗಿ ಬಂದದಕ್ಕೆ ಸತ್ಕಾರ ಇಟ್ಕೊಂಡಿದ್ರು.
19 ಜೂನ್ 2019 ಆ ದಿನ ಕೂಡಿಸಿದ್ರು ನನಗೆ ಯೋಗದ ಬಗ್ಗೆ ಮಾತಾಡಕ್ಕೆ ದೊಡ್ಡ ಬುದ್ಧಿಜಿಯವರು. ನಾನು ಅಂದೆ, ಬುದ್ಧಿಜಿಯವರು ಹಿಂಗೆ ಕೂತಿದ್ರು, ಹೇಳಿದೆ ನಾನು, ಜ್ಞಾನದ ಬೆಳಕು ಸೂರ್ಯ ಇರುವಾಗ ಸೂರ್ಯನ ಥರ ಜ್ಞಾನದ ಬೆಳಕೊಂಡು ಮುಂದೆ ಸೂರ್ಯನ ಥರ ಜ್ಞಾನವನ್ನು ಹೊತ್ಕೊಂಡು ಕುತ್ಕೊಂಡಾಗ ನಾನು ಯಾವ ಬೆಳಕಿನ ಜ್ಞಾನ, ನಾನು ಯಾವ ಬೆಳಕು ಈ ಯೋಗದ ಬಗ್ಗೆ ಹೇಳಕ್ಕಂತಂದೆ ನಾನು. ನನಗೆ ಹಾಗೆ ಅಂದೆ. ಅದು ಅದ್ಭುತವಾಗಿರುವಂಥ ಜೀವನದಾಗ ನನಗೊಂದು ಪರಿವರ್ತನೆ ನೀಡಿದಾಗ ಅಲ್ಲೊಂದು ವಾಕ್ಯ ಹೇಳಿದ್ದು ಬುದ್ಧಿಜಿಯವರು ಏನಂದರೆ, ಯೋಗಮಯ ಆಗಬೇಕು, ಯೋಗ ಪಟುಗಳನ್ನು ರೆಡಿ ಆಗ್ಬೇಕು, ಒಂದೇ ವಾಕ್ಯ. ಅಷ್ಟ ಆದದಕ್ಕೆ ನಾನಿವತ್ತು ಅಂಥ ಗುರುವನ್ನು, ಇಂಥ ದೊಡ್ಡ ಗುರು ನನಗೆ ಸಿಗಲಾಕ ಕಾರಣ ಯಾರಂದರೆ, ಇದೇ ಜಾಗದೊಳಗೆ ಇಲ್ಲೇ ಕುತ್ಕೊಂಡು ನಾನು ಬಿಜಾಪುರದ ಬಂದು ಹಾಗೇ ಚೇರ್ ಇತ್ತು, ಅಲ್ಲೇ ಕುತ್ಕೊಂಡ್ರು, ಸೇಮ್ ಚೇರ್ ಆಚೆ ಕಡೆ ಇತ್ತು, ಅಲ್ಲಿ ಕುತ್ಕೊಂಡು ಬಂದು ಬುದ್ಧಿಜಿಯವರಿಗೆ ಯಾರಿಗೆ ಅಮೃತಾನಂದ ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡಿ, ಅಪ್ಪಾರ ನಾನು ಯೋಗ ಮಾಡ್ತೀನಿ ಅಂತೇಳಿ ಕೆಲವೊಂದು ಫೋಟೋ ತೋರಿಸಿದೆ. ತೋರಿಸಿದ ನಂತರ ಚೆನ್ನಾಗಿ ಅದ್ಭುತಪ್ಪ ತಂದರು. ಅಂದು ಆ ರಾಮದೇವ್ ಬಾಬಾರು ಬಂದಿದ್ದರಲ್ಲ ಎಲ್ಲಿ ಕಗ್ಗೋಡೊಳಗೆ, ಆವಾಗ ಇವ್ರದ್ದೊಂದು ಕ್ಲಾಸ್ ಇತ್ತು ಅವತ್ತು ಒಂದು 30ನೇ ತಾರೀಕಿಗೆ. ಆವಾಗ ಎಲ್ಲ ಸ್ಕೂಲ್ ಕಾಲೇಜುಗಳಿಗೆ ಆಶ್ರಮ ಜ್ಞಾನಯೋಗಾಶ್ರಮದ ವತಿಯಿಂದ ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರ ಅವರ ಒಂದು ಮೇರೆಗೆ ಅಧ್ಯಕ್ಷ ಅಪ್ಪುಗಳು ಒಂದೇನು ಮಾಡಿದ್ರು, ಎಲ್ಲ ಸ್ಕೂಲುಗಳಿಗೆ ದೊಡ್ಡಮನಿ ಪೂಜ್ಯರ ಪರವಾಗಿ ಅವ್ರಿಗೆ ಯೋಗ ಹೇಳ್ತಾರಂತೇಳಿ ಒಂದು ಪತ್ರದೊಳಗೆ ಕೊಟ್ಕೊಂಡು ಎಲ್ಲ ಕಡೆ ಯೋಗ ಹೇಳಿದೆ. ಹೇಳಿದ ನಂತರ ಶಕ್ತಿ ಅವಾಗ ನನ್ನ ಕಡೆ ಏನೂ ಇರ್ತಿದ್ದಿಲ್ಲ, ತಿಲ್ಲಾಕ ಒಂದು ಅಗಳು ಸುದ್ನಕ್ಕೆ ನನ್ನ ಕಡೆ ಇದ್ದಿದ್ದಿಲ್ಲ. ಅವಾಗ ಒಂದು 10 ರೂಪಾಯಿ ಬನ್ನ ಇರ್ತಾವಲ್ಲ, 10 ರೂಪಾಯಿಗೆ 3 ಕೊಡ್ತಿದ್ರಿ ಬೇಕ್ರಿ ಒಳಗೆ. ಹಸು ತಗೊಂಡು ನಾನು ಅಲ್ಲಿದಿಂದ ಅಪ್ಪಗಳ ಜೋಡೆ ಒಂದು ಸರೆ ಕಗ್ಗೋಡ ಒಳಗೆ ಯೋಗ ಪ್ರದರ್ಶನ ಮಾಡೋದಕ್ಕೆ ಇವತ್ತು ನಾನು ದೇಶ ವಿದೇಶಗಳಿಗೆ BLD ಒಳಗೆ ಮೆಡಿಕಲ್ ಕಾಲೇಜ ಡಾಕ್ಟ್ರುಗಳಿಗೆ ಭಾಳ ಪ್ರಸಿದ್ಧ ವೈದ್ಯರುಗಳಿಗೆ, ಈ ಕಲಿಯುವಂಥ MBBS ವಿದ್ಯಾರ್ಥಿಗಳಿಗೆ, MD ವಿದ್ಯಾರ್ಥಿಗಳಿಗೆ, ಓದುವಂಥ ವೇದಿಕೆ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಜಿಲ್ಲಾ ಅಧಿಕಾರಿಗಳಾಗಲಿ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಲಿ, ಜಿಲ್ಲಾ ರಾಜಕಾರಣಿಗಳಾಗಲಿ, ಅಥವಾ ಬೇರೆ ಬೇರೆ ದೇಶಗಳಾಗಿ ಹೇಳ್ತೀನಿ ಅಂದ್ರೆ ಅದು ಅಮೃತಾನಂದ ಸ್ವಾಮೀಜಿಯವರು ಕೊಟ್ಟಿರುವಂಥ ಜ್ಞಾನದ ಭಿಕ್ಷೆ ಅದು. ಅದಕ್ಕೆ ಆ ಗುರುವಿನ ಗುಲಾಮ ನಾನು. ನಾನು ಅವ್ರಕ್ಕಿಂತ ದೊಡ್ಡವಲ್ಲ, ನಿಮ್ಕಿಂತ ದೊಡ್ಡವಲ್ಲ, ಗುರು ಸೇವಕ, ಗುರುವಿನ ಗುಲಾಮನಾಗಿ ನಾನು ಇಲ್ಲಿ ಬಂದದ್ದು. ಗುರುಶಕ್ತಿ ನಿಮ್ಮ ಶಕ್ತಿ ನನಗೆ ಸಿಗಲಿ ಅಂಥೇಳಿ ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಿರುವಂಥ ಮೊದಲ ಪರಮ ಪೂಜ್ಯರಿಗೂ ಗುರುಗಳಿಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಸಲ್ಲಿಸಿ ನನ್ನ ಒಂದೆರಡು ಮಾತು ಮುಕ್ತಾಯ ಮಾಡ್ತೀನಿ. ಧನ್ಯವಾದ.